ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಯಾವ ವಿಡಿಯೋನೂ ಮಿಸ್ ಆಗಬಾರ್ದು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ಯಾಟರ್ಡೆ ಸಂಡೇ ಡ್ಯೂಟಿಗೆ ರಜೆ ಇದ್ದಿದ್ದರಿಂದ ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಈ ಎರಡು ದಿನ ರಜೆ ಹೇಗೆ ಮುಗ್ದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹೋಗಿದ್ದು ಬಂದಿದ್ದಷ್ಟೇ ನೆನಪಿರೋದು. ಇನ್ನು ಅಮ್ಮನ ಮನೆಯಿಂದ ಬರಬೇಕಾದ್ರೆ ಕೆಲವೊಂದು ಲಗೇಜ್ಗಳು ಸಲ ಹಾಗೆ ಕೆಲವೊಂದು ತಿಂಡಿಗಳನ್ನು ಇಟ್ಕೊಂಡು ಬರೋದಂತೂ ಎಲ್ಲ ಹೆಣ್ಮಕ್ಳು ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಹಾಗೆ ಲಗೇಜೆಲ್ಲ ಕಾರ್ಗೆ ಪ್ಯಾಕ್ ಮಾಡ್ಕೊಂಡ್ವಿ. ನಾನು ಹೊರಟೆ. ಇನ್ನೂ ಒಂದಿನ ರಜೆ ಇತ್ತು, ಬಟ್ ಆದ್ರೂ ನನ್ನ ಹಸ್ಬೆಂಡ್ ಊರಲ್ಲಿ ಒಂದು ಹಬ್ಬ ಇದ್ದಿದ್ದರಿಂದ ನಾನು ಅಲ್ಲಿಂದ ಹೊರಡಬೇಕಾಯ್ತು. ಎರಡೇ ದಿನ ರಜೆ ಮುಗಿಸ್ಕೊಂಡು. ಅಪ್ಪ ಅಮ್ಮ ಇಬ್ಬರು ಬೇಜಾರಾಗಿದ್ದರು, ಮೊಮ್ಮಗಳು ಹೋಗ್ತಾ ಇದ್ದಾಳೆ ಅಂತ. ನಾನು ಹೋಗೋದಕ್ಕಿಂತ ಮೊಮ್ಮಗಳು ಹೋಗ್ತಿದ್ದಾಳೆ ಎರಡೇ ದಿನಕ್ಕೆ ಅಂತ ಅವರಿಗೆ ತುಂಬ ಬೇಜಾರಾಗ್ತಿತ್ತು. ಇನ್ನು ಊರಲ್ಲಿ ಹಬ್ಬ ಇದ್ದಿದ್ದರಿಂದ ಅಲ್ಲಿಗೆ ಬರ್ತಾರೆ ಅಂತ ನಾವು ಕೂಡ ಹೊರಟ್ವಿ. ಈ ಹಬ್ಬ ನಾವು ಐದು ವರ್ಷಕ್ಕೊಂದ್ಸಲ ಅಷ್ಟೇ ಮಾಡ್ತೀವಿ. ಇಲ್ಲಿ ತೋಟದಲ್ಲಿ ಸಾಮಾನ್ಯವಾಗಿ ಕಾಫಿ ತೋಟದಲ್ಲಿ ಎಲ್ಲರೂ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ ಐದು ವರ್ಷಕ್ಕೊಂದ್ಸಲ ಅಥವಾ ಮೂರು ವರ್ಷಕ್ಕೊಂದ್ಸಲ. ಈ ಹಬ್ಬ ಮಾಡೋ ಉದ್ದೇಶ ಏನು ಅಂತ ಅಂದರೆ, ಬೆಳೆಗಳೆಲ್ಲ ಚೆನ್ನಾಗಿ ಬರಲಿ, ಹಾಕೋ ಪೈರು ಚೆನ್ನಾಗಿ ಬರಲಿ, ಮತ್ತು ದನ ಕರುಗಳಿಗೇನು ತೊಂದರೆ ಆಗದೇ ಇರಲಿ, ಮಕ್ಕಳಿಗೇನು ತೊಂದರೆ ಆಗದಿರಲಿ ಅಂತ ಮಾಡುವಂಥ ಹಬ್ಬ. ಇದಕ್ಕೆ ಹೆಣ್ಮಕ್ಳು ಏನು ಪೂಜೆ ಮಾಡಿಕೊಳ್ಳೋ ಅಂಥ ಜಾಗಕ್ಕೆ ಎಂಟ್ರಿ ಇರೋದಿಲ್ಲ, ಅಲ್ಲಿಗೆ ಹೆಣ್ಮಕ್ಳು ಹೋಗೋದಿಲ್ಲ. ದೊಡ್ಡೋರು ಮಾತ್ರ ಹೋಗಿ, ಮನೆ ಹಿರಿಯರು ಹೋಗಿ ಪೂಜೆ ಮಾಡಿ ಎಡೆ ಇಟ್ಕೊಟ್ಟು ಬರ್ತಾರೆ. ಇನ್ನು ಅಲ್ಲಿಂದ ತಂದಂತಹ ನೈವೇದ್ಯ ಮಾಡ್ಕೊಂಡು ಬಂದಂಥ ಪ್ರಸಾದನ ಎಲ್ರಿಗೂ ಹಂಚ್ತಾರೆ, ಅದನ್ನು ನಾವು ತಿಂತೀವಷ್ಟೆ. ಇನ್ನು ಇಲ್ಲಿ ಹೊಸದಾಗಿ ಮದುವೆ ಆಗಿರುವಂತಹ ನಮ್ಮ ಫ್ಯಾಮಿಲಿಯ ಸ್ಮೈಲಿಂಗ್ ಕ್ವೀನ್ ಪೃಥ್ವಿ ಅವರು ಸ್ವೀಟ್ನ ಎಲ್ರಿಗೂ ಹಂಚ್ತಾ ಇದ್ರು. ಇಲ್ಲಿ ಊಟಕ್ಕೆ ಎಲ್ಲ ಕಡೆ ರೆಡಿ ಆಗ್ತಾ ಇತ್ತು. ಹೊರಗಡೆ ಮಳೆ ಕೂಡ ಬರ್ತಾ ಇದ್ದಿದ್ದರಿಂದ, ಮಳೆ ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಊಟದ ವ್ಯವಸ್ಥೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಬಾಯ್ಸ್ ಎಲ್ಲ ಹೊರಗಡೆ ಊಟಕ್ಕೆ ರೆಡಿ ಮಾಡ್ತಾಯಿದ್ರು. ಹಾಗೆ ಬಂದಿರೋಂತಹ ಜನಗಳನ್ನ ಮಾತಾಡಿಸ್ತಾ ಇದ್ರು. ಊರವರು ನೆಂಟರವರು ಎಲ್ಲ ಬಂದಿರೋದ್ರಿಂದ ನಾವಿಲ್ಲಿ ಲೇಡೀಸ್ ಎಲ್ಲ ಒಳಗಡೆ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ನನ್ನ ಮಗಳು ಇಲ್ಲೇ ಆಟ ಆಡ್ತಾ ಇತ್ತು. ಅದನ್ನು ಇಡೀ ಫ್ಯಾಮಿಲಿಗೆ ಚಿಕ್ಕ ಮಗಳು ಆಗಿರೋದ್ರಿಂದ ಎಲ್ಲರೂ ಕೂಡ ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಇನ್ನು ನಾವಂತೂ ವಾರ ಪೂರ್ತಿ ಹೊರಗಡೆ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತೀವಿ ಊರಿಗೆ ಹೋಗೋದಕ್ಕೆ. ಊರಿಗೆ ಹೋದ್ರಂತೂ ಅಲ್ಲಿ ವಾರ ವಾರ ಒಂದಲ್ಲ ಒಂದು ಫಂಕ್ಷನ್ಸ್ ಅಂತೂ ಇದ್ದೇ ಇರುತ್ತೆ, ಅದಕ್ಕಂತೂ ಮಿಸ್ಸೇ ಇಲ್ಲ. ಫ್ಯಾಮಿಲಿ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಯಾರ್ದಾದ್ರೂ ಒಂದು ಮನೇಲಂತೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಅಂತೂ ಇದ್ದೇ ಇರುತ್ತೆ. ಸೊ ವೀಕೆಂಡಲ್ಲಿ ಫಂಕ್ಷನ್ಸ್ ಅಟೆಂಡ್ ಮಾಡೋದ್ರಲ್ಲೇ ಟೈಮ್ ಕಳೆದೋಗ್ಬಿಡುತ್ತೆ. ಸ್ಯಾಟರ್ಡೆ ಸಂಡೇ ಹೇಗೆ ಕಳೆದೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಹೊರಗಡೆ ಎಲ್ಲರೂ ಊಟ ಮಾಡ್ತಿದ್ರೆ ಈ ಮಕ್ಕಳೆಲ್ಲ ಸೇರಿಕೊಂಡು ಚೆಸ್ ಆಟ ಆಡ್ತಾಯಿದ್ರು. ಊಟಕ್ಕೆ ಅವ್ರ ಪೇರೆಂಟ್ಸ್ ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ. ಇನ್ನು ಹೊರಗಡೆ ಎಲ್ಲ ಬಂದಿರೋಂತಹ ನೆಂಟರುಗಳು ಮತ್ತು ಊರವರು ಎಲ್ಲ ಊಟ ಆಗ್ತಾಯಿತ್ತು. ಈ ಅತ್ತೆ ಅಂತೂ ಸೊಸೆನ ಆಟ ಆಡಿಸ್ತಾ ಇತ್ತು, ಅದನ್ನು ಬಿಡ್ತಾನೆ ಇರಲಿಲ್ಲ.
ಆಗಲೇ ಹೇಳಿದಾಗ ಈ ಹಬ್ಬನ ಐದು ವರ್ಷ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆನೇ ಮಾಡಬೇಕು. ಇಲ್ಲ ಅಂದರೆ ಯಾವುದಾದ್ರೂ ಒಂದು ರೀತೀಲಿ ಏನಾದರೂ ತೊಂದರೆ ಆಗೇ ಬಿಡುತ್ತೆ. ಮೊದಲು ಇದು ದನ ಕರುಗಳಿಗೆ ತೊಂದರೆ ಆಗುತ್ತೆ, ಏನಾದರೂ ಕಾಯಿಲೆ ಆಗೋದು ಆ ಥರ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಪ್ರತಿ ಸಲ ಐದು ವರ್ಷ ತುಂಬೋದಕ್ಕಿಂತ ಮುಂಚೆನೇ ಹಬ್ಬಗಳೆಲ್ಲ ಈ ಹಬ್ಬನ ಮಾಡಿಬಿಡ್ತೀವಿ. ಇದನ್ನು ತುಂಬ ಜನ ಎಲ್ಲರೂ ಕೂಡ ಮಾಡ್ತಾರೆ. ಕಾಫಿ ತೋಟದಲ್ಲಿ ಅಥವಾ ಬೇರೆ ತೋಟಗಳಲ್ಲಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಇನ್ನು ಈ ಬೇರೆ ಮನೆಗಳಲ್ಲಿ ಎಷ್ಟೇ ಮಾಡಿದ್ರೂ ಕೂಡ ಇದು ತುಂಬ ಹಳೆ ಮನೆ, ನೂರು ವರ್ಷಕ್ಕಿಂತ ಹೆಚ್ಚಿನ ಹಳೆ ಮನೆ ಇದು. ಆದರೂ ಕೂಡ ಇದನ್ನು ನಮ್ಮ ಅತ್ತೆ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು ಅಲ್ಲಿ ಬರೆದಿರುವಂತಹ ಸಾಲುಗಳು ಎಷ್ಟು ಅದ್ಭುತವಾಗಿದೆ ಅಂತ. ಹಾಗೆ ಇಲ್ಲೂ ಕೂಡ ಹಿರಿಯರನ್ನೆಲ್ಲ ಪೂಜೆ ಮಾಡಿ ಅಲ್ಲಿ ದೀಪ ಕಚ್ಚಿ ಇಲ್ಲೂ ಕೂಡ ಹಿರಿಯರಿಗೆ ಎಡೆ ಎಲ್ಲ ಇಡ್ತೀವಿ ಈ ಎಲ್ಲ ಹಬ್ಬದಲ್ಲೂ ಕೂಡ. ಇಲ್ಲಿ ಈ ಮಕ್ಕಳದ್ದು ಆಟ ಮುಗಿಲೇ ಇಲ್ಲ, ಚೆಸ್ ಆಡ್ತಾನೆ ಇದ್ದರು ಅಲ್ಲಿ. ಈ ಹಬ್ಬ ಯಾವಾಗಲೂ ಆಷಾಢದಲ್ಲೇ ಬರೋದ್ರಿಂದ ಸ್ವಲ್ಪ ಊಟದ ವ್ಯವಸ್ಥೆ ಎಲ್ಲ ಮಾಡೋದಕ್ಕೆ ಕಷ್ಟನೇ ಅಂತ ಹೇಳ್ಬೋದು. ಯಾಕೆಂದರೆ ಆಷಾಢದಲ್ಲಿ ಯಾವಾಗಲೂ ಕೂಡ ಮಳೆ ಬರ್ತಾನೆ ಇರುತ್ತೆ. ಈ ವರ್ಷ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇನ್ನು ಊಟಕ್ಕೆ ಸೌತೆಕಾಯಿ, ನಿಂಬೆಹಣ್ಣು, ಉಪ್ಪು, ಮೊಸರು ಬಜ್ಜಿ, ಈರುಳ್ಳಿ, ಕಡುಬು, ಮ್ಯಾಂಡೇಟರಿ ಫುಡ್, ಹಾಗೆ ಚಿಕನ್, ಮತ್ತು ಇನ್ನೊಂದು ಐಟಮ್ ಇತ್ತು, ಅದನ್ನು ಇಲ್ಲಿ ತೋರಿಸ್ತಾ ಇಲ್ಲ. ರೈಸ್ ಮತ್ತು ತಿಳಿ ಸಾಂಬಾರು ಕೂಡ ಇತ್ತು. ತಿಳಿ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಏನೇ ನಾನ್ ವೆಜ್ ಊಟ ಮಾಡಿದ್ರು ಕೊನೆಗೆ ಸ್ವಲ್ಪನಾದರೂ ರಸಮ್ ಮತ್ತು ರೈಸ್ ಇರಲೇಬೇಕು. ಅಡುಗೆ ಎಲ್ಲ ಚಿಕನ್ ನಾನ್ ವೆಜ್ ಎಲ್ಲ ಊರವರೇ ಮಾಡಿದ್ದು, ತುಂಬಾ ಚೆನ್ನಾಗಿ ಮಾಡಿದರು. ಹೊರಗಡೆ ಕರೆಸಿ ಮಾಡೋರ್ಗಿಂತನೂ ತುಂಬಾ ಟೇಸ್ಟಿಯಾಗಿತ್ತು. ಊಟ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಇನ್ನು ಎಲ್ರದ್ದು ಊಟ ಆಗಿ ನಾವು ಊಟಕ್ಕೆ ಕೂರೋ ಅಷ್ಟರಲ್ಲಿ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಎಲ್ಲ ಐಟಮ್ಸ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು ಹಾಗೂ ಎಲ್ರಿಗೂ ಇಷ್ಟ ಆಯಿತು. ನಿಮ್ಮ ಕಡೆ ಇದೇ ಥರ ಹಬ್ಬಗಳನ್ನ ಮಾಡ್ತೀರಾ? ತೋಟದಲ್ಲಿ ಅಥವಾ ಹೊಲಗಳಲ್ಲಿ ಯಾವ್ದಾದ್ರು ದೇವ್ರನ್ನ ಪೂಜೆ ಮಾಡಿ ಆ ಹಬ್ಬನ ಮಾಡ್ತೀರಾ? ಈ ಥರ ಸೆಲೆಬ್ರೇಷನ್ ಉಂಟಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೊನೆಯದಾಗಿ ಎಲೆ ಅಡಿಕೆನ ತಗೊಂಡು.